ಎಲ್ಲ ತೊಗೊಂಡು ಬಂದ್ಬಿಟ್ರಾ?
ಇಲ್ಲಿ ನೋಡು, ನೀನು ಹೇಳಿದ್ದನ್ನೆಲ್ಲ ತಂದೆ.
ಸರಿ, ಮಿಕ್ಕಿದ ದುಡ್ಡೆಲ್ಲಿ?
ಏಯ್, ನನಗೆ ಆ ಮೇಡಮೇ ಕೊಟ್ಟಿದ್ದಲ್ಲ ಬ್ಯಾಲೆನ್ಸ್, ಆ ಮೇಡಮ್ ಹತ್ರೇ ಕೊಡ್ತೀನಿ.
ಅರೆ, ನಿಮಗೆ ವಾಪಸ್ ಕೊಡೋ ಅಭ್ಯಾಸನೇ ಇಲ್ವಲ್ಲ, ದುಡ್ಡು ಏನು ಮಾಡಿದ್ರಿ? ಮಿಕ್ಕಿದ ದುಡ್ಡು ಇಟ್ಕೊಂಡು ಕುಡಿಯೋಕ್ಕೆ ಎಣ್ಣೆ ಏನಾದರೂ ತೊಗೊಂಡ್ರಾ?
ಎಲೆ ನಿನ್ನ ಒಂದ್ಸಲ ಹೇಳಿದರೆ ಅರ್ಥ ಆಗಲ್ವಾ? ಮೇಡಮ್ ಹತ್ರನೇ ಬ್ಯಾಲೆನ್ಸ್ ದುಡ್ಡು ಕೊಡ್ತೀನಿ.
ಅಲ್ಲ ರೀ, ದುಡ್ಡು ನನ್ನ ಹತ್ರ ಕೊಡಿ.
ಅದೆಲ್ಲ ಕೊಡೋಕ್ಕಾಗಲ್ಲ ಅವಾಗೆ.
ರೀ, ನನ್ನ ಹತ್ರ ಕೊಡ್ರಿ.
ಏ, ಅದೆಲ್ಲ ಕೊಡೋಕ್ಕಾಗಲ್ಲ, ಬಾಯ್ ಮುಚ್ಚು.
ಮರ್ಯಾದೆಯಾಗಿ ನನ್ನ ಹತ್ರ ಕೊಟ್ಬಿಡ್ರಿ.
ಇವಳನ್ನ ಇವಳು ಇವಳು ದುಡ್ಡನ್ನು ತಗೋ, ಇಟ್ಕೋ.
ಹ್ಞೂ ಹ್ಞೂ
ಹ್ಮ್.
ಏನ್ ಪುಷ್ಪ?
ಏನೂ ಇಲ್ಲ ಮೇಡಮ್, ಒಬ್ಬಳೇ ಕೆಲಸ ಮಾಡೋಕ್ಕೆ ಬೋರ್ ಹೊಡಿತಾ ಇತ್ತು, ಅದಕ್ಕೆ ನಿಮ್ಮ ಹತ್ರ ಮಾತಾಡ್ಕೊಂಡು ಕೆಲಸ ಮಾಡೋಣ ಅಂತ ಬಂದೆ.
ಸರಿ ಕೂತ್ಕೋ.
ಮೇಡಮ್, ನನಗೊಂದು ಡೌಟು.
ಏನ್ ಪುಷ್ಪ?
ಇಷ್ಟು ದೊಡ್ಡ ಮನೇಲಿ ನೀವೊಬ್ಬರೇ ಇದ್ದೀರಲ್ಲ, ಜೊತೇಲಿ ಯಾರೂ ಇಲ್ಲದೆ ನೀವೊಬ್ಬರೇ ಇರೋಕ್ಕೆ ನಿಮ್ಗೆ ಕಷ್ಟ ಅನಿಸ್ತಾ ಇಲ್ವಾ?
ಹ್ಮ್, ನನಗೂ ಮೊದಲೆಲ್ಲ ಒಬ್ಳೇ ಇರಕ್ಕೆ ತುಂಬಾ ಕಷ್ಟವಾಗಿರತ್ತೆ. ಆದ್ರೆ ಈಗಿಲ್ಲ. ಯಾಕಂದ್ರೆ ವಾಚ್ಮ್ಯಾನು ನೀನು ಜೊತೆಗಿದ್ದೀರಲ್ಲ, ಇವಾಗ ನನ್ಗೆ ಯಾವ ಚಿಂತೆನೂ ಇಲ್ಲ.
ಇಷ್ಟು ದುಡ್ಡಿದ್ರೂ ನೀವು ಹೇಗೆ ಇಷ್ಟು ಸಿಂಪಲ್ ಆಗಿದ್ದೀರಾ? ಸ್ವಲ್ಪ ದುಡ್ಡಿರೋರೇ ಎಷ್ಟು ಜಂಬ ಕೊಚ್ಕೋತಾರೆ, ಆದರೆ ನೀವು ಯಾವಾಗಲೂ ತುಂಬ ಸಿಂಪಲ್ ಆಗೇ ಒಡವೆ ಹಾಕೋತೀರಾ.
ಹ್ಮ್,
ಇದಲ್ಲದೆ ಬೇರೆ ಯಾವ ಒಡವೆನೂ ಮನೇಲಿ ಇಲ್ವಾ?
ತುಂಬಾ ತಗ್ಸಿಟ್ಟಿದ್ದೀನಿ. ಅದು ಎಲ್ಲದನ್ನು ನನ್ ಮನೆಗ್ ಬರೋ ಸೊಸೆಗೋಸ್ಕರ ತೆಗ್ದಿಟ್ಟಿದ್ದೀನಿ. ನನ್ಗೆ ಮನೇಲಿರುವಾಗ ಬೇರೆಯವ್ರ ಥರ ಒಡವೆ ಹಾಕೊಂಡ್ ಸುತ್ತಕ್ಕೆ ಚೂರೂ ಇಷ್ಟ ಇಲ್ಲ. ಯಾವಾಗ್ಲಾದ್ರೂ ರೇರ್ ಆಗಿ ಫಂಕ್ಷನ್ಗೆ ಹೋಗುವಾಗ ಮಾತ್ರ ಒಡವೆ ಹಾಕೋತೀನಿ.
ಹಾಗಾದರೆ ನಿಮ್ಮ ಹತ್ರ ಎಲ್ಲ ಥರವಾದ ಒಡವೆನೂ ಇದೆ ಅನಿಸುತ್ತೆ.
ಆ ಎಲ್ಲನೂ ಇದೆ ಪುಷ್ಪ. ಚೈನ್ಗಳು ಇದೆ, ನೆಕ್ಲೆಸ್ಗಳು ಇದೆ, ಹಾರ ಕೂಡ ಇದೆ.
ಅವೆಲ್ಲ ಇರಲಿ ಮೇಡಮ್, ಅವೆಲ್ಲ ಹೊಸ ಡಿಸೈನ್ಗಳಾ ಇಲ್ಲ ಹಳೆ ಡಿಸೈನ್ಗಳಾ?
ಅದು ಎಲ್ಲದೂ ಹೊಸ ಡಿಸೈನ್ ಒಡವೆಗಳೇ. ಅದನ್ ಮಾತ್ರ ನೀನ್ ನೋಡ್ದೆ ಅಂತ ಇಟ್ಕೋ, ನಿನಗ್ ತುಂಬಾ ಇಷ್ಟ ಆಗತ್ತೆ.
ನನಗೆ ಒಂದು ಸಾರಿಯಾದರೂ ನಿಮ್ಮ ಒಡವೆನ ನೋಡಬೇಕು ಅನಿಸ್ತಾ ಇದೆ, ತಪ್ಪಾಗಿ ತಿಳ್ಕೊಬೇಡಿ.
ಹೌದಾ? ಆಯ್ತು, ಒಂದಿನ ತೋರಿಸ್ತೀನಿ ಬಿಡು.
ಸಂತೋಷ ಮೇಡಮ್, ಮೊದಲನೇ ಸಾರಿ ನಿಮ್ಮನ್ನ ನೋಡುವಾಗ ನಿಮ್ಮ ಹತ್ರ ಅಷ್ಟೊಂದು ಒಡವೆ ಇಲ್ಲ ಅಂದ್ಕೊಂಡೆ.
ನನ್ ಬಗ್ಗೆ ಹಾಗಂದ್ಕೊಂಡೀಯ? ನನ್ನ ಹತ್ರ ಎಷ್ಟು ಒಡವೆಗಳಿದೆ ಅಂತ ತೋರಿಸ್ತೀನಿ ಇರು.
ಹ್ಞೂ, ಸ್ವಲ್ಪ ಇರಿ ಮೇಡಮ್, ತರಕಾರಿ ಎಲ್ಲ ಹೆಚ್ಚಿಟ್ಬಿಟ್ಟು ಬರ್ತೀನಿ.
ಇಲ್ಲ ಇಲ್ಲ, ನಿನ್ಗೆ ಈವಾಗ್ಲೇ ತೋರಿಸ್ತೀನಿ, ಬಾ ನೀನು.
ಹಾಂ, ಈಗ ಬರ್ತೀನಿ ಮೇಡಮ್.
ಬೇಗ ಬಾ.
ಹಾಂ
ಈ ಬ್ರೇಸ್ಲೆಟ್ ನೋಡಿದ್ಯಾ? ಇದು ಮಾತ್ರನೇ ಎರಡ್ ಸಾವಿರ.
ಹಾಂ
ಮತ್ತೆ ಈ ಉಂಗ್ರ ಇದೆಯಲ್ಲ, ಇದ್ ನೋಡು, ಇದ್ರ ಡಿಸೈನ್ ಹೇಗಿದೆ ನೋಡು.
ಹಾಂ ಹಾಂ ಹಾಂ
ಇಲ್ಲಿ ನೋಡಿದ್ಯಾ? ಹಳೆ ಡಿಸೈನ್ ಅಲ್ಲ, ಎಲ್ಲದೂ ಹೊಸ ಡಿಸೈನ್ಗಳು. ನೋಡು, ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದೆ ಮೇಡಮ್. ಹ್ಞೂ,
ಇಲ್ಲಿ ಈ ನೆಕ್ಲೆಸ್ ನೋಡು, ಹೇಗಿದೆ ನೋಡಿದ್ಯಾ?
ಆ.
ಈ ಡಿಸೈನ್ ಎಲ್ಲ ನೋಡಿದ್ಯಾ ಎಷ್ಟು ಚಂದವಾಗಿದೆ ಅಂತ?
ಹ್ಮ್. ಹ್ಮ್, ಚೆನ್ನಾಗಿದೆ.
ನೋಡು, ಇದು ಹತ್ರ ಹತ್ರ ಏಳ್ ಸಾವಿರನ ಇರುತ್ತೆ. ವೆಡ್ಡಿಂಗ್ ಡೇಗ್ ತಗೊಂಡಿದ್ದು.
ಹ್ಮ್. ಹಾಂ.
ಇದ್ ನೋಡು,
ಅಯ್ಯೋ ದೇವ್ರೇ!
ಇನ್ನೊಂದು ನೆಕ್ಲೆಸ್ ನೋಡಿದ್ಯಾ? ಇದು ಸ್ಟೋನ್ ಇಟ್ಟಿದ್ದು.
ಹ್ಮ್.
ಇದರ ಡಿಸೈನ್ ಹೇಗಿದೆ? ಇದು ನೆಕ್ಲೆಸ್ಸು ಆರ್ ಸಾವಿರನ ಇರುತ್ತೆ. ಡೈಮಂಡ್ಸ್ ಕೂಡ ಇದರಲ್ಲಿದೆ. ಇಲ್ಲಿ ನೋಡು,
ಹ್ಮ್.
ಇರು ಚೈನ್ ತೋರಿಸ್ತೀನಿ ಹೇಗಿದೆ.
ನಿಮ್ಮ ಹತ್ರ ಇರೋ ಎಲ್ಲ ಒಡವೆನೂ ತುಂಬ ಚೆನ್ನಾಗಿದೆ. ಡಿಸೈನ್ ಎಲ್ಲ ಹೊಸ್ದಾಗಿದೆ ಮೇಡಮ್.
ಹ್ಮ್, ಇದು ಹತ್ತು ಸಾವಿರನ ಇರುತ್ತೆ.
ಹತ್ತು ಸಾವಿರನಾ?
ಹೇಗಿದೆ?
ಆ. ಇಷ್ಟು ಒಡವೆಗಳನ್ನಿಟ್ಕೊಂಡು ಇಷ್ಟು ಸಿಂಪಲ್ ಆಗಿದ್ರಲ್ಲ ಮೇಡಮ್ ನೀವು.
ಹ್ಮ್,
ಈ ಥರ ಯಾರೂ ಇರೋದಿಲ್ಲ.
ನಾನು ಚೈನು ನೆಕ್ಲೆಸ್ಸು ಹಾಕ್ದೇ ಇರೋದ್ರಿಂದ ನನ್ನ ಹತ್ರ ಒಡವೆನೇ ಇಲ್ಲ ಅನ್ಕೊಂಡಿಯಲ್ಲ?
ಹಾ.
ನೀನೇ ನೋಡಿದ್ಯಲ್ಲ ನನ್ನ ಹತ್ರ ಎಷ್ಟು ಒಡವೆಗಳು ಇದೆಯಂತ.
ಹ್ಮ್.
ಇಷ್ಟು ಒಡವೆಗಳನ್ನ ನೋಡಿ ನಿನ್ಗೆ ಆಶ್ಚರ್ಯವಾಗಿದೆಯಲ್ಲ?
ಹೌದು ಮೇಡಮ್, ನಿಜವೇ. ಒಡವೆ ಎಲ್ಲ ನೋಡಿ ಒಂದು ನಿಮಿಷ ತಲೆ ಸುತ್ತಬಿಡ್ತು.
ಹೌದಾ? ಸರಿ, ನೀನ್ ಹೋಗಿ ಕೆಲ್ಸ ಮಾಡು. ಲಂಚ್ ರೆಡಿ ಆದ್ಮೇಲೆ ನನ್ನನ್ನ ಕರಿ.
ಹ್ಮ್. ಹಾಂ, ಸರಿ ಮೇಡಮ್.
ಹ್ಮ್. ಹ್ಮ್. ಹ.
ಛೇ, ಈ ಅಮ್ಮನ್ ನೋಡಿ ಸಾಧಾರಣ ಹೆಂಗಸು ಅಂತ ಅಂದ್ಕೊಂಡೆ. ಅಬ್ಬಬ್ಬಾ, ಈ ಅಮ್ಮನ ಹತ್ರ ಇಷ್ಟೊಂದು ಒಡವೆ ಇದೆ ಅಂತ ನಾನು ಅಂದ್ಕೊಂಡ್ಲೇ ಇಲ್ಲ. ಈ ಅಮ್ಮನ ಹತ್ರ ಇರೋ ಇಷ್ಟು ಒಡವೆನೂ ಹೇಗಾದರೂ ಪಟಾಯಿಸ್ಬಿಡ್ಬೇಕು. ಏನು ಮಾಡೋದು? ಹ್ಞೂ, ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ಎಲ್ಲ ಒಡವೆನೂ ಎತ್ಬಿಡ್ಬೇಕು. ಹ್ಞೂ ಹ್ಞೂ ಮೊದಲು ಅವ್ರ ಹತ್ರ ಇದ್ರ ಬಗ್ಗೆ ಹೇಳೋಣ.
ಹ್ಮ್, ಊಟ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ತುಂಬ thanks madam.
<laughs>
ಹ್ಞೂ
ಏನ್ರಿ, ಎದ್ದು ಒಳಗೆ ಬನ್ನಿರಿ, ಊಟ ಬಡಿಸ್ತೀನಿ.
ಸರಿ, ಆ ಮೇಡಮ್ ಊಟ ಮಾಡಾಯ್ತಾ?
ಹಾಂ, ಅವ್ರು ಊಟ ಮಾಡಿದ್ರು. ರೆಸ್ಟ್ ತಗೊಳಕ್ಕೆ ರೂಮ್ಗೆ ಹೋದ್ರು. ಟೈಮು ಎರಡಾಗ್ತಾ ಇದೆ, ಬನ್ನಿ ನಾವು ಊಟ ಮಾಡೋಣ.
ಸರಿ ಬಾ ಹೋಗೋಣ.
ಹ್ಞೂ ಹ್ಞೂ.
ಏನ್ರಿ, ಊಟ ಆದಮೇಲೆ ಒಳಗೆ ಬನ್ನಿ, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು.
ಹ್ಞೂ, ಹೌದಾ? ಏನು ವಿಷಯ ಹೇಳು.
ಏನ್ರಿ, ಮೊದಲು ನೀವು ಊಟ ಮಾಡಿ, ಎಲ್ಲದಕ್ಕೂ ಅರ್ಜೆಂಟು.
ಹಾಂ ಸರಿ.
ಕೂತ್ಕೊಳ್ಳಿ.
ಹ್ಞೂ, ಏನು ವಿಷಯ ಹೇಳು.
ಏನು ಅಂದರೆ, ಮೇಡಮ್ಮು ಎಲ್ಲ ಒಡವೆನೂ ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಾಯ್ತು ರೀ.
ಹ್ಞೂ, ಹಾಂ, ಗೊತ್ತಾಯ್ತಾ? ಹೇಗೆ
ಅದು ಆ ಮೇಡಮ್ ಹತ್ರ ಒಡವೆ ಬಗ್ಗೆ ಮಾತಾಡೋಕೆ ಶುರು ಮಾಡಿದೆ. ತಕ್ಷಣ ನನ್ನನ್ನು ಅವ್ರ ಬೆಡ್ರೂಮ್ ಕರ್ಕೊಂಡೋಗಿ ಎಲ್ಲ ಒಡವೆನೂ ತೋರಿಸಿದ್ರು.
ತೋರ್ಸುದ್ರಾ? ಅವ್ರ ಹತ್ರ ಎಷ್ಟು ಒಡವೆಗಳಿದೆ?
ಬೇಕಾದಷ್ಟಿದೆ ರೀ. ನಾನು ಅವ್ರ ಹತ್ರ ಸ್ವಲ್ಪ ಇದೆ ಅನ್ಕೊಂಡಿದ್ದೆ.
ಹಾ
ನಾವು ಅನ್ಕೊಂಡಿದ್ದಕ್ಕೂ ಹೆಚ್ಚಾಗಿ ಒಂದು ಹ್ಯಾಂಡ್ ಬ್ಯಾಗ್ ಫುಲ್ಲಾಗಿ ಒಡವೆ ಇತ್ತು ರೀ.
ಹಾ ಹೌದಾ? ತಕ್ಷಣ ನಾವು ಆ ಒಡವೆಗಳನ್ನ ಎತ್ತಾಕೊಂಡ್ಬಿಡೋಣ.
ಸ್ವಲ್ಪ ತಾಳಿ, ತಕ್ಷಣ ನಾವು ಒಡವೆ ಎಲ್ಲ ಎತ್ಬಿಟ್ರೆ ನಾವೇ ತೆಗ್ದಿದೀವಿ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗತ್ತಾ? ಮತ್ತೆ ಯಾವಾಗ ಎತ್ತಾಕೊಳ್ಳೋದು?
ಕರೆಕ್ಟಾದ ಸಮಯ ನೋಡಿ ಎಲ್ಲ ಒಡವೆನೂ ಎತ್ಕೊಂಡು ಹೋಗ್ಬಿಡೋಣ. ಸ್ವಲ್ಪ ಇರಿ, ಅರ್ಜೆಂಟ್ ಮಾಡಿದ್ರೆ ನಮಗೆ ತೊಂದರೆ ಆಗುತ್ತೆ ರೀ.
ಹ್ಮ್,
ಸ್ವಲ್ಪ ದಿನ ಹೋಗ್ಲಿ.
ನೀನಿದ್ಯಲ್ಲ, ಒಡವೆ ಎಲ್ಲಿದಂತ ಇವಾಗ ಗೊತ್ತಾಯ್ತಲ್ಲ, ಚಕ್ಕಂತೆ ಎತ್ತಾಕೊಂಡು ಹೋಗ್ಬಿಡೋಣ.
ಹ್ಞೂ
ಹ್ಮ್. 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 ಹ. ಹ್ಮ್. ಹ್ಮ್. ಆ. ಹ್ಮ್.
ಏನೇ ಯೋಚನೆ ಮಾಡ್ತಾ ಇದ್ದೀಯಾ?
ಹ್ಞೂ
ಇನ್ನೂ ಕಾಲ ಕಳಿಬಾರ್ದು. ಈ ಮನೆಯಲ್ಲಿ ಒಡವೆನ ಹಣನು ಎಲ್ಲಿದೆ ಅಂತ ತೀರ್ಕೊಳ್ಳೋ ತಂಗ ಮಾತ್ರನೇ ಸುಮ್ಮನೆ ಇರಬೇಕು. ಅವ್ರಿಟ್ಟಿರೋ ಜಾಗ ಗೊತ್ತಾಯ್ತಲ್ಲ, ಇನ್ನು ವೆಯ್ಟ್ ಮಾಡಬಾರ್ದು.
ಸರಿ ಬನ್ನಿ, ನೀವು ಹೇಳ್ದಂಗೆ ಮಾಡೋಣ.
ಹ್ಮ್.